ಶ್ರೀ ಗುರುಗಾಥ ಅಧ್ಯಾಯ 49. ಸರ್ಪ ಬಂದಿತು ವಿಗ್ರಹ ನೋಡಿತು. ಶ್ರೀ ಗುರುವಿನ ಸಾಮರ್ಥ್ಯವನ್ನು ಅಳೆಯುವುದು ಹುಲು ಮಾನವರಿಂದ ಅಸಾಧ್ಯ. ಅಣುವಾಗಬಲ್ಲ, ಮಹತ್ತಾಗಬಲ್ಲ ಕ್ರಿಮಿ, ಕೀಟ, ಪಶು, ಪಕ್ಷಿ, ಉರಗ ಹೀಗೆ ಯಾವುದೇ ರೂಪದಲ್ಲಾದರೂ ಭಕ್ತನ ಬಳಿಗೆ ಬರಲು ಶ್ರೀ ಗುರುವು ಸಮರ್ಥನು. ದೃಶ್ಯ ರೂಪದಲ್ಲಿ ಬಂದು ಅದೃಶ್ಯನಾಗಬಲ್ಲನು. ಅಶರೀರವಾಣಿಯಾಗಿ ಅಭಯ ನೀಡುವನು. ಏಕೋಭಾವದಿಂದ, ದೃಢಚಿತ್ತದಿಂದ, ಶ್ರದ್ಧಾಭಕ್ತಿಯಿಂದ ಯಾರು ನಂಬುವರೋ ಅವರಿಗೆ ಶ್ರೀ ಗುರುವು ಇಂತಹ ಅನುಭವ ಮಾಡಿಸುವನು. ಕೌತುಕದಿಂದ ಮಾತ್ರ ಗುರುವಿನ ಬಳಿ ಬಂದವರಿಗೆ ತೀರಾ ಸಾಮಾನ್ಯ ವ್ಯಕ್ತಿಯಾಗಿಯೇ ತೋರುವನು. ಹೀಗೆ ಶ್ರೀ ಗುರುವಿನ ಲೀಲಾ ವಿನೋದಗಳು ಅಲೌಕಿಕ ಸಾಮ್ರಾಜ್ಯವನ್ನು ಕಟ್ಟಿಕೊಡುತ್ತವೆ. ಓರ್ವರು ಕಾಶಿಯಲ್ಲಿ ದೇವತಾ ವಿಗ್ರಹಗಳನ್ನು ಖರೀದಿಸಿ ಅದನ್ನು ಶ್ರೀ ಗುರುನಾಥರಿಗೆ ತೋರಿಸಿ ನಂತರ ಮನೆಯಲ್ಲಿಟ್ಟು ಪೂಜಿಸಬೇಕೆಂದು ನಿರ್ಧರಿಸಿದರು. ಅವರು ಹಿಂದಿರುಗುವ ವೇಳೆಗೆ ಕಾಲ ಮಿಂಚಿತ್ತು. ಶ್ರೀ ಗುರುಗಳ ದೇಹತ್ಯಾಗವಾಗಿತ್ತು. ಆದರೂ ಅವರ ದುಃಖ ತಡೆಯಲು ಶ್ರೀ ಗುರುಗಳು ಬಂದು ದೇವತಾ ವಿಗ್ರಹಗಳನ್ನು ನೋಡಿದರು. ಅದು ಹೇಗೆ, ಯಾವ ರೂಪದಲ್ಲಿ ಎಂಬುದನ್ನು ವಿವರಿಸುತ್ತೇನೆ ಕೇಳು. ಶ್ರೀ ಗುರುಕ್ಷೇತ್ರಕ್ಕೆ ಆಗಾಗ ಬರುತ್ತಿದ್ದ ಆ ದಂಪತಿಗಳು ಶ್ರೀ ಗುರುಗಳಲ್ಲಿ ಅಪಾರವಾದ ಶ್ರದ್ಧಾಭಕ್ತಿಯನ್ನಿರಿಸಿದ್ದರು. ಒಮ್ಮೆ ಅವರು ಕಾಶಿ ಕ್ಷೇತ್ರಕ್ಕೆ ತೆರಳಿದರು. ಕ್ಷೇತ್ರ ದೇವತೆಗಳ ದರ್ಶನದ ಬಳಿಕ ಅವರು ಪೇಟೆ ಪ್ರದೇಶಗಳಲ್ಲಿ ಓಡಾಡಿದರು. ಅಲ್ಲಿನ ಒಂದು ಅಂಗಡಿಯಲ್ಲಿ ಆಕರ್ಷಕ ದೇವತಾಮೂರ್ತಿಗಳು ಅವರಿಗೆ ಗೋಚರಿಸಿದವು. ತಮಗೆ ಇಷ್ಟವಾದ ಕೆಲವು ದೇವತಾಮೂರ್ತಿಗಳನ್ನು ಖರೀದಿಸಿದರು. ತಮ್ಮ ವಾಸ್ತವ್ಯದ ಸ್ಥಳಕ್ಕೆ ಅವುಗಳನ್ನು ಜೋಪಾನವಾಗಿ ತಂದರು. ಚೆನ್ನಾಗಿ ಪ್ಯಾಕ್ ಮಾಡಿ ಇಟ್ಟರು. ಮರುದಿನ ಕಾಶಿಯಿಂದ ವಾಪಸ್ ಪ್ರಯಾಣ ಆರಂಭಿಸಿದರು. ಕರ್ನಾಟಕದಲ್ಲಿನ ಅವರ ವಾಸಸ್ಥಳವನ್ನು ತಲುಪಿದರು. ಆಗ ಆ ದಂಪತಿಗಳ ಮನಸ್ಸಿನಲ್ಲಿ ಒಂದು ಆಸೆ ಮೂಡಿತು. ತಾವು ಕಾಶಿಯಿಂದ ತಂದಿರುವ ವಿಗ್ರಹಗಳನ್ನೆಲ್ಲ ಶ್ರೀ ಗುರುಗಳಿಗೆ ತೋರಿಸಬೇಕು, ಅವರ ಆದೇಶದಂತೆ ನಡೆಯಬೇಕು ಎಂಬುದು ಅವರ ಆಸೆಯಾಗಿತ್ತು. 2-3 ದಿನಗಳ ಕಾಲ ಪ್ರಯಾಣದ ಆಯಾಸವನ್ನೆಲ್ಲ ಪರಿಹರಿಸಿಕೊಂಡು ಅನಂತರದಲ್ಲಿ ಒಂದು ದಿನ ತಮಗೆ ಪರಿಚಿತರಾದ ಓರ್ವ ಗುರುಭಕ್ತರ ಬಳಿ ಶ್ರೀ ಗುರುಕ್ಷೇತ್ರಕ್ಕೆ ಹೋಗಿ ಗುರುವರ್ಯರ ದರ್ಶನ ಮಾಡುವ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದರು. ಆಗ ಅವರು, ಯಾಕೆ ನಿಮಗೆ ವಿಷಯ ತಿಳಿಯಲಿಲ್ಲವೇ? ಗುರುಗಳು ದೇಹತ್ಯಾಗ ಮಾಡಿ ಹಲವಾರು ದಿನಗಳೇ ಕಳೆಯಿತು ಎಂದರು. ದಂಪತಿಗಳಿಗೆ ಆಘಾತವಾದಂತಾಯಿತು. ಹಾ, ಇದು ನಿಜವೇ? ಹೀಗೆ ಆಗಿಯೇ ಬಿಟ್ಟಿತೆ? ನಾವು ಅದೃಷ್ಟಹೀನರೇ ಸರಿ. ಪ್ರತ್ಯಕ್ಷ ಭಗವಂತನಾದ ಶ್ರೀ ಗುರುಗಳು ಇನ್ನಿಲ್ಲವೇ? ಅವರು ನಮಗೆ ತಂದೆ ತಾಯಿ ಬಂಧುಗಳಿಗಿಂತ ಮಿಗಿಲಾಗಿದ್ದರು. ಪ್ರೀತಿಯ ಪ್ರವಾಹದಲ್ಲಿ ನಮ್ಮನ್ನು ಮೀಯಿಸುತ್ತಿದ್ದರು. ನಮ್ಮ ಕಷ್ಟ ಸುಖಗಳನ್ನು ಇನ್ನಾರ ಬಳಿ ಹೇಳಿಕೊಳ್ಳೋಣ ಎಂದು ದಂಪತಿಗಳು ಕಂಬನಿಗೆರೆದರು.
ಆ ರಾತ್ರಿ ಅವರಿಗೆ ನಿದ್ರೆಯೇ ಬರಲಿಲ್ಲ. ದುಃಖದಿಂದ ಹೃದಯವು ಭಾರವಾಗಿತ್ತು. ಮರುದಿನ ಅವರು ಪಕ್ಕದ ಜಿಲ್ಲೆಯ ಒಂದು ಸ್ಥಳಕ್ಕೆ ಹೋಗಬೇಕಾಯಿತು. ಮನೆಗೆ ಬೀಗ ಹಾಕದೆ ಹತ್ತಿರದಲ್ಲೇ ಇದ್ದ ವಿಶ್ವಾಸನೀಯ ವ್ಯಕ್ತಿಯೋರ್ವರಿಗೆ ತಮ್ಮ ಮನೆಯಲ್ಲಿರಲು ಹೇಳಿ ಹೊರಟು ಹೋದರು. ಅದರಂತೆ ಆ ವ್ಯಕ್ತಿ ಮನೆಯಲ್ಲಿದ್ದರು. ಸೆಕೆ ಎಂದು ಬಾಗಿಲು ತೆಗೆದುಕೊಂಡಿದ್ದರು. ಹೊರಗೆ ಬಿಸಿಲು ಜೋರಾಗಿತ್ತು. ಆ ವೇಳೆಗೆ ಹೊರಗಿನಿಂದ ಒಂದು ದೊಡ್ಡ ನಾಗರ ಹಾವು ಸರಸರನೆ ಹರಿಯುತ್ತಾ ಒಳಗೆ ಬಂದೇ ಬಿಟ್ಟಿತು. ಈ ವ್ಯಕ್ತಿ ಗಾಬರಿಯಾದರು. ಆ ಹಾವು ಒಮ್ಮೆ ಹೆಡೆ ಎತ್ತಿ ಮನೆಯನ್ನೆಲ್ಲ ನೋಡಿತು. ದೇವರ ಕೋಣೆಯ ಬಾಗಿಲು ತೆರೆದಿತ್ತು. ಹಾವು ನೇರವಾಗಿ ಅಲ್ಲಿಗೆ ಹೋಯಿತು. ಅಲ್ಲಿ ಇರಿಸಿದ್ದ ಕಾಶಿಯಿಂದ ತಂದ ಒಂದೊಂದು ವಿಗ್ರಹಗಳನ್ನು ನೋಡಿ ಅವುಗಳಿಗೆ ಮುತ್ತು ಕೊಡುವ ರೀತಿ ತನ್ನ ಬಾಯಿಂದ ಮುಟ್ಟಿತು. ನಂತರ ಅಷ್ಟೂ ವಿಗ್ರಹಗಳನ್ನು ತನ್ನ ಉದ್ದನೆಯ ಶರೀರದಿಂದ ಬಳಸಿ ಸ್ವಲ್ಪ ಕಾಲ ಹೆಡೆ ಎತ್ತಿ ನಿಂತಿತು. ಅಬ್ಬಾ, ಆ ನೋಟವು ಪರಮಾಶ್ಚರ್ಯಕರವೂ ಅದ್ಭುತವೂ ಆಗಿತ್ತು. ನಂತರ ಹೆಡೆ ಮುದುರಿ ಹಾಗೆಯೇ ಮಲಗಿತ್ತು. ಸಂಜೆಯವರೆಗೂ ಜಾಗ ಬಿಟ್ಟು ಕದಲಲಿಲ್ಲ. ಸಂಜೆ ವೇಳೆಗೆ ಆ ದಂಪತಿಗಳು ಮನೆಯ ಬಳಿಗೆ ಬಂದು ಗೇಟ್ನ ಬಳಿಗೆ ಬರುವಷ್ಟರಲ್ಲಿ ಈ ಹಾವು ಮನೆಯಿಂದ ಹೊರಬಂದು ಹರಿಯುತ್ತಾ ಗೇಟ್ನಿಂದಾಚೆಗೆ ಹೊರಟೇ ಹೋಯಿತು. ಆ ವೇಳೆಗೆ ಒಳಗಿದ್ದ ವ್ಯಕ್ತಿ ಓಡಿ ಬಂದು, ಜೋಪಾನ, ಹಾವನ್ನು ನೋಡಿದಿರಾ, ಅದು ಹೊರಗೆ ಹೋಯಿತಾ ಎಂದು ಕೇಳಿದರು. ಮನೆಗೆ ಬರುತ್ತಿದ್ದ ಇವರಿಗೆ ಭಯ ಆಶ್ಚರ್ಯ ಒಟ್ಟಿಗೆ ಆಯಿತು. ಹೌದು ಎಂದಷ್ಟೇ ಹೇಳಿ ಒಳಗೆ ಬಂದು ಸಾವರಿಸಿಕೊಂಡು ಕುಳಿತರು. ನೀರು ಕುಡಿದರು. ಆ ವ್ಯಕ್ತಿ ಬೆಳಗಿನಿಂದ ನಡೆದುದೆಲ್ಲವನ್ನು ಹೇಳಿದರು. ಇವರು ಒಮ್ಮೆಲೆ ಕೈ ಮುಗಿದು, ಗುರುದೇವ, ಈ ರೂಪದಲ್ಲಾದರೂ ಬಂದಿರಿ, ದೇವತಾಮೂರ್ತಿಗಳನ್ನು ನೋಡಿದಿರಿ, ನಮಗೂ ದರ್ಶನ ಭಾಗ್ಯ ಕರುಣಿಸಿದಿರಿ, ನಾವು ಧನ್ಯರಾದೆವು ಎಂದು ಮತ್ತೆ ಮತ್ತೆ ಕೈ ಮುಗಿದರು. ಶ್ರೀ ಗುರು ರೂಪಾತೀತನೂ ಹೌದು, ರೂಪಧಾರಕನೂ ಹೌದು. ಯಾವುದು ನಮಗೆ ಅಸಾಧ್ಯವೋ ಅವರಿಗೆ ಅದು ಸಾಧ್ಯ. ಗುರುಗಳೇನೋ ಯಾವ ರೂಪದಲ್ಲಾದರೂ ನಮ್ಮ ಬಳಿಗೆ ಬರುವರು. ನಾವು ಸೂಕ್ಷ್ಮಗ್ರಾಹಿಗಳಾಗಿರಬೇಕಷ್ಟೇ. ಅಂತಹ ಸೂಕ್ಷ್ಮಮತಿಯನ್ನು ಕರುಣಿಸುದೇವ ಎಂದು ಅವರನ್ನೇ ಪ್ರಾರ್ಥಿಸಬೇಕು ಎಂದು ಸ್ವಾಮೀಜಿ ನುಡಿದರು. ಗುರುಭಕ್ತನೋರ್ವ ನಿದ್ದೆಗಣ್ಣಿನಲ್ಲಿ ಕಾರು ಚಾಲನೆ ಮಾಡುತ್ತಾ ಯತಿಗಳೋರ್ವರನ್ನು ದೂರದ ಕ್ಷೇತ್ರಕ್ಕೆ ಕ್ಷೇಮವಾಗಿ ತಲುಪಿಸಿದನು. ದೇಹತ್ಯಾಗದ ನಂತರದಲ್ಲೂ ಶ್ರೀ ಗುರುಗಳು ಆತನಿಗೆ ಆ ಶಕ್ತಿಯನ್ನಿತ್ತಿದ್ದರು. ಅದನ್ನು ಹೇಳುವೆನು, ಆಲಿಸು. ಪರಮಾರ್ಥದ ನೆಲೆಯಲ್ಲಿದ್ದರೆ ಎಷ್ಟೊಂದು ಪ್ರಯೋಜನವಿದೆ ಎಂಬುದನ್ನು ನಾವಾರೂ ಊಹಿಸಲಾರೆವು. ಲೌಕಿಕ ಅಲೌಕಿಕ ಎರಡರಲ್ಲೂ ನಮಗಿರುವುದು ಅರೆಬರೆ ಜ್ಞಾನ. ಆದ್ದರಿಂದಲೇ ನಮಗೆ ತೊಳಲಾಟ. ಅವಧೂತರು ಪರಿಪೂರ್ಣತೆಯನ್ನು ಸಹಜವಾಗಿ ಪಡೆದುಕೊಂಡವರು. ಆದ್ದರಿಂದಲೇ ಅವರು ಎಂತಹ ವಿಸ್ಮಯಗಳನ್ನಾದರೂ ಸೃಷ್ಟಿಸಬಲ್ಲರು. ಆದರೆ ಅಂತಹ ವಿಸ್ಮಯವಾದರೂ ಅವರಿಗೆ ಅದು ಆ ಕ್ಷಣದ ಕರ್ತವ್ಯ. ಸಾತ್ವಿಕನನ್ನು ಸಮಸ್ಯೆಯಿಂದ ತ್ವರಿತವಾಗಿ ಆಚೆ ತರಲು ಏನು ಮಾಡಬೇಕೋ ಅದನ್ನು ಮಾಡಿ ಮರುಕ್ಷಣದಲ್ಲೇ ತನ್ನಿಂದಾದುದನ್ನು ಮರೆತು ಆತ್ಮದಲ್ಲಿ ಲೀನವಾಗುವವರು ಅವಧೂತರು. ನಾನು ಮಾಡಿದೆ ಎಂಬ ಅಹಂನಲ್ಲಿ ಪಾತಾಳಕ್ಕಿಂತಲೂ ಕೆಳಕ್ಕೆ ಜಾರಿ ಹೋಗುವವರು ನಾವು.
ನಾವು ಅವಧೂತರಿಗೆ ಪೂರ್ಣವಾಗಿ ಶರಣಾದರೆ ಸಮಸ್ಯೆಯನ್ನಷ್ಟೇ ಅಲ್ಲ, ಅಹಂಭಾವದ ರಾಡಿಯನ್ನು ಅವರು ನಿವಾರಿಸುವರು. ನಮ್ಮ ಗುರುಗಳ ಬಳಿಗೆ ಗ್ರಾಮೀಣ ಪ್ರದೇಶದಿಂದ ಸೇವಾ ಮನೋಭಾವವನ್ನು ಮಾತ್ರವೇ ಇಟ್ಟುಕೊಂಡು ಅನೇಕ ಯುವಕರು ಬರುತ್ತಿದ್ದರು. ಅವರಲ್ಲಿ ಬೇರಾವುದೇ ಅಪೇಕ್ಷೆ ನಿರೀಕ್ಷೆಗಳು ಇರುತ್ತಿರಲಿಲ್ಲ. ಆದ್ದರಿಂದಲೇ ಶ್ರೀ ಗುರುಗಳಿಗೆ ಅವರನ್ನು ಕಂಡರೆ ಪ್ರೀತಿ. ಒಮ್ಮೆ ಗ್ರಾಮೀಣ ಪ್ರದೇಶದ ಗುರುಭಕ್ತ ಗೃಹಸ್ಥನೋರ್ವ ಓರ್ವ ಪೀಠಾಧಿಪತಿಗಳನ್ನು ತಮಿಳುನಾಡಿನ ಒಂದು ನಗರದಿಂದ ಆಂಧ್ರಪ್ರದೇಶದ ಶ್ರೀಶೈಲಕ್ಕೆ ಕರೆದೊಯ್ಯಬೇಕಾಯಿತು. ಈತನಿಗೆ ವಾಹನ ಚಾಲನೆಯಲ್ಲಿಯೂ ಅನುಭವವಿತ್ತು. ಪೀಠಾಧಿಪತಿಗಳು ಈತನಿಗೆ ತಮ್ಮ ವಾಹನ ಚಾಲನೆಯ ಹೊಣೆ ವಹಿಸಿದರು. ಈ ಭಕ್ತನಿಗೆ ಅಳುಕು ಅಂಜಿಕೆ ಉಂಟಾಯಿತಾದರೂ ತನ್ನ ಆರಾಧ್ಯ ದೈವವಾದ ಶ್ರೀ ಗುರುನಾಥರನ್ನು ಸ್ಮರಿಸಿ ಅವರ ಆಶೀರ್ವಾದ ಬೇಡಿದನು. ಅದು ಬಿರು ಬೇಸಿಗೆಯ ಸಂದರ್ಭ. ನಿಗದಿತ ದಿನದಂದು ಸ್ವಾಮಿಗಳ ನಿತ್ಯಾನುಷ್ಠಾನಗಳೆಲ್ಲ ಮುಗಿದು ಬಳಿಕ ತಮಿಳುನಾಡಿನಿಂದ ಆಂಧ್ರದತ್ತ ಪಯಣ ಆರಂಭವಾಯಿತು. ಈ ಗೃಹಸ್ಥನಿಗೆ ಹಿಂದಿನ 2-3 ದಿನಗಳಿಂದ ಸರಿಯಾಗಿ ನಿದ್ರೆ ಇಲ್ಲ. ಜೊತೆಗೆ ಅನ್ಯಾನ್ಯ ಕೆಲಸಗಳ ಆಯಾಸವೂ ಸೇರಿಕೊಂಡಿತು. ಬೆಳಗಿನ ಉಪಹಾರ ಮುಗಿಸಿ ಸ್ವಾಮಿಗಳನ್ನು ಕಾರ್ನಲ್ಲಿ ಕೂರಿಸಿ ಈತನು ವಾಹನ ಚಾಲನೆಯ ಸ್ಥಾನಕ್ಕೆ ಕುಳಿತನು. ಮೊದಲ ಅರ್ಧ ಗಂಟೆ ಪ್ರಯಾಣ ಚೆನ್ನಾಗಿಯೇ ಸಾಗಿತು. ನಂತರ ಸೆಕೆ ಬಿಸಿಲಿನ ಪ್ರಖರತೆ ಹೆಚ್ಚಾಯಿತು. ಅನಂತರ ವಾಹನ ಚಾಲನೆ ಮಾಡುತ್ತಿದ್ದ ಯುವ ಗೃಹಸ್ಥನಿಗೆ ಜೋಂಪು ಹತ್ತಿ ಕಣ್ಣು ಎಳೆಯಲಾರಂಭಿಸಿತು. ನಡುನಡುವೆ ತೂಕಡಿಕೆ ಬಂದು ಮಾಯವಾಗತೊಡಗಿತು. ಮೊದಲೇ ಅದು ಹೆದ್ದಾರಿ, ವೇಗವಾಗಿ ಸಾಗುವ ವಾಹನಗಳ ಸಂಖ್ಯೆಯೂ ಹೆಚ್ಚು. ಪೂರ್ಣ ಜಾಗರೂಕ ಸ್ಥಿತಿಯಲ್ಲಿದ್ದಾಗಲೇ ಆ ದಾರಿಯಲ್ಲಿ ಪಯಣಿಸಲು ವಿಶೇಷ ಎಚ್ಚರಿಕೆ ಅಗತ್ಯ. ಇನ್ನು ತೂಕಡಿಕೆ ಸ್ಥಿತಿಯಲ್ಲಿ ವಾಹನ ಚಾಲನೆ ಮಾಡುವುದು ಹೇಗೆ? ವಾಹನವನ್ನು ರಸ್ತೆ ಪಕ್ಕ ಕೆಲ ಕಾಲ ನಿಲ್ಲಿಸೋಣವೆಂದರೆ ಸ್ವಾಮಿಗಳು ನಿಗದಿತ ಸಮಯಕ್ಕೆ ಶ್ರೀಶೈಲವನ್ನು ತಲುಪಬೇಕು. ಆಗ ಆ ಗೃಹಸ್ಥನು ಶ್ರೀ ಗುರುನಾಥರನ್ನು ಮನದಲ್ಲಿ ಸ್ಮರಿಸಿ ನಮಿಸಿ ಪ್ರಯಾಣ ಕಾಲದಲ್ಲಿ ಯಾವುದೇ ಅನಾಹುತವಾಗದಿರಲೆಂದು ಪ್ರಾರ್ಥಿಸಿದನು. ನಂತರ ಪ್ರಯಾಣ ಸುಗಮವಾಗಿ ಸುಖಕರವಾಗಿ ಮುಂದುವರಿಯಿತು. ವಾಹನ ಚಲಿಸುತ್ತಿತ್ತು. ಹೇಗೆ ಚಲಿಸುತ್ತಿತ್ತು, ಏನಾಗುತ್ತಿತ್ತು ಒಂದೂ ಆತನಿಗೆ ತಿಳಿಯದಾಯಿತು. ಏಕೆಂದರೆ ಅನೇಕ ಬಾರಿ ಆತನು ನಿದ್ರಾಸ್ಥಿತಿಯಲ್ಲಿಯೇ ಇದ್ದನು. ರಸ್ತೆಯೇ ಕಾಣುತ್ತಿರಲಿಲ್ಲ. ಶ್ರೀ ಗುರುನಾಥರೇ ವಾಹನದ ಸುಗಮ ಚಾಲನೆಯ ಹೊಣೆಯನ್ನು ವಹಿಸಿಕೊಂಡಂತೆ ಭಾಸವಾಗತೊಡಗಿತು. ತನಗರಿವಿಲ್ಲದಂತೆ ಕಾರು ಸುರಕ್ಷಿತವಾಗಿ ಶ್ರೀಶೈಲವನ್ನು ತಲುಪಿತು. ಪ್ರಯಾಣವು ಹೇಗಾಯಿತೋ ಏನೋ ಒಂದೂ ತಿಳಿಯದು. ಅಂತೂ ಪ್ರಯಾಣ ಸುಖಕರವಾಗಿತ್ತು. ಅಲ್ಲಿ ಅಂದು ವಿಶ್ರಾಂತಿ ಪಡೆದು ಮರುದಿನ ಈತನು ತಮ್ಮ ಗ್ರಾಮವನ್ನು ತಲುಪಿದನು. ಅನನ್ಯ ಭಕ್ತಿ ಭಾವದಿಂದ ಪ್ರಾರ್ಥಿಸುವ ಸಾತ್ವಿಕ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಶ್ರೀ ಗುರುನಾಥರು ಇಂದಿಗೂ ಪರಿಹರಿಸಿಕೊಡುತ್ತಿದ್ದಾರೆ. ಇದು ಅನೇಕರ ಅನುಭವ. ಆ ಭಕ್ತರು ಇಂದಿಗೂ ಆ ಸನ್ನಿವೇಶ ನೆನಪಾದರೆ ಮೈಜುಮ್ಮೆನ್ನುತ್ತದೆ. ಗುರುನಾಥರ ದಯೆಯಿಂದ ತಾನು ಕಾರು ಓಡಿಸಿದೆ ಅಷ್ಟೇ, ನನಗೆ ಚೆನ್ನಾಗಿಯೇ ನಿದ್ದೆಯು ಬರುತ್ತಿತ್ತು ಎನ್ನುತ್ತಾರೆ. ಗುರುವೇ ತಾಯಿ, ಗುರುವೇ ತಂದೆ, ಗುರು ವರಮಹೇಶ್ವರ ಎಂಬ ಕವಿವಾಣಿ ಅನುಭವಿಸಿದ್ದ ಸತ್ಯ. ಅಂತಹ ಗುರು ಸ್ಮರಣೆಯನ್ನು ಅಡಿಗಡಿಗೂ ಮಾಡುತ್ತಾ ಧನ್ಯರಾಗೋಣ ಎಂದರು ಸ್ವಾಮೀಜಿ. ಗುರುಸೇವಾ ನಿರತ ದಂಪತಿಗಳು ಅವರ ದೇಹತ್ಯಾಗದ ನಂತರ ಅವರ ಪಾದುಕೆಗಳಿಗಾಗಿ ಹಂಬಲಿಸಿದರು. ಅದು ಮನೆ ಬಾಗಿಲಿಗೆ ಬಂದಿತು. ಹೇಗೆ ತಲುಪಿಸಿದ್ದು ಯಾರು? ಈ ಸ್ವಾರಸ್ಯಕರ ಪ್ರಸಂಗ ಹೀಗಿದೆಯಪ್ಪ, ಕೇಳು. ನಮ್ಮ ಗುರುಗಳು ಈ ಬಗೆಯ ಆತ್ಮಾನುಭವವನ್ನು ಪಡೆದ ಮಹಾತ್ಮರು. ನಮ್ಮ ಮನಸ್ಸು ಅವರ ಮನಸ್ಸು ಎಂಬ ಪ್ರತ್ಯೇಕತೆ ಇರದ ವಿಶ್ವವ್ಯಾಪಕತೆ ಇರುವ ಮನಸ್ಥಿತಿ ಅವರದ್ದಾಗಿರುತ್ತಿತ್ತು. ಆದ್ದರಿಂದಲೇ ಅವರು ನಮ್ಮ ಮನಸ್ಸಿನ ವಿವರಗಳನ್ನು ಹೇಳಬಲ್ಲವರಾಗಿದ್ದರು. ದೂರ ದೇಶದಲ್ಲಿರುವ ಭಕ್ತನಿಗೆ ಸಂಬಂಧಪಟ್ಟ ವಿಚಾರಗಳನ್ನು ತಮ್ಮ ನಿವಾಸದಲ್ಲಿದ್ದುಕೊಂಡೇ ತಿಳಿಸಬಲ್ಲವರಾಗಿದ್ದರು. ಆದ್ದರಿಂದಲೇ ಅವರ ಮಹಿಮೆಯನ್ನು ಎಷ್ಟು ಬಣ್ಣಿಸಿದರೂ ಅದು ಕಡಿಮೆಯೇ. ಶ್ರೀ ಗುರುಗಳು ದೇಹತ್ಯಾಗ ಮಾಡಿದ ನಂತರವೂ ಅನೇಕ ವಿಸ್ಮಯಕರ ಮಹಿಮಾ ಪ್ರಸಂಗಗಳು ನಡೆಯುತ್ತಲೇ ಇವೆ. ಗುರುಭಕ್ತರೊಬ್ಬರು ಸಾಧ್ಯವಾದಾಗಲೆಲ್ಲ ಶ್ರೀ ಗುರುನಿವಾಸಕ್ಕೆ ಹೋಗಿ ಬರುತ್ತಿದ್ದರು. ಪತಿ ಪತ್ನಿ ಇಬ್ಬರು ಯಥಾಶಕ್ತಿ ಗುರು ಸೇವೆ ಮಾಡುತ್ತಿದ್ದರು. ಮಕ್ಕಳು ಗುರುಭಕ್ತರೇ ಆಗಿದ್ದರು. ಈ ಕುಟುಂಬವು ಗುರುಕೃಪೆಗೆ ಪಾತ್ರವಾದ ಕುಟುಂಬವಾಗಿತ್ತು. ಶ್ರೀ ಗುರುಗಳು ಈ ಭಕ್ತರ ಮನೆಗೆ ಅವಕಾಶವಿದ್ದಾಗ ಭೇಟಿ ನೀಡಿ ಆಶೀರ್ವದಿಸುತ್ತಿದ್ದರು. ಅದೊಂದು ದುಃಖಕರ ದಿನದಲ್ಲಿ ಶ್ರೀ ಗುರುಗಳ ದೇಹತ್ಯಾಗವೂ ಆಗಿ ಹೋಯಿತು. ನಂತರದಲ್ಲಿ ಒಂದು ದಿನ ಈ ಕುಟುಂಬದ ಗೃಹಿಣಿಯು ಒಮ್ಮೆ ಶ್ರೀ ಗುರುಗಳನ್ನು ಸ್ಮರಿಸಿ ಕಂಬನಿಗರೆದರು. ಸಮೀಪದಲ್ಲೇ ಇದ್ದ ಪತಿಯೊಂದಿಗೆ ಮಾತನಾಡುತ್ತಾ, ನಾವು ಅದೆಷ್ಟು ದಡ್ಡರು, ಗುರುಗಳ ಪಾದುಕೆಗಳನ್ನು ಕೇಳಿ ಪಡೆದುಕೊಳ್ಳಬೇಕೆಂಬುದೇ ನಮಗೆ ಹೊಳೆಯಲಿಲ್ಲವಲ್ಲ. ಶ್ರೀ ಗುರುಗಳ ಪಾದುಕೆ ಶ್ರೀ ಗುರುಗಳು ಸಾಧಾರಣವಾಗಿ ಹವಾಯಿ ಪಾದರಕ್ಷೆ ಧರಿಸುತ್ತಿದ್ದರು. ನಮ್ಮ ಮನೆಯಲ್ಲಿರಬೇಕಿತ್ತು ಎಂದು ಹಂಬಲಿಸಿ ಭಾವುಕರಾದರು. ದಿನಗಳು ಉರುಳಿತು. ಒಂದು ದಿನ ಈ ಗೃಹಿಣಿಯು ಮಕ್ಕಳೊಂದಿಗೆ ತವರು ಮನೆಗೆ ಹೋದರು. ಮನೆಯಲ್ಲಿ ಈಕೆಯ ಪತಿ ಮಾತ್ರ ಇದ್ದರು. ಆಗ ಒಂದು ಘಟನೆ ನಡೆಯಿತು. ಯಾರೋ ಬಂದು ಬಾಗಿಲು ಬಡಿದಂತಾಯಿತು. ನೋಡಿದರೆ ಒಬ್ಬಳು ಅಜ್ಜಿ ನಿಂತಿದ್ದಳು. ನೀವು ನಮ್ಮ ಗುರುಗಳ ಪಾದುಕೆ ಬೇಕೆಂದು ಆಸೆ ಪಡುತ್ತಿದ್ದೀರಲ್ಲವೇ ಎಂದು ಪ್ರಶ್ನಿಸಿದಳು. ಈ ಗುರುಭಕ್ತರು ಹೌದು, ಅದು ನಿಮಗೆ ಹೇಗೆ ಗೊತ್ತಾಯಿತು ಎಂದು ಮರುಪ್ರಶ್ನೆ ಮಾಡಿದರು. ಆಗ ಆ ಅಜ್ಜಿಯು, ಅದೆಲ್ಲ ನಿಮಗೆ ಬೇಡ, ನಿಮಗೆ ಬೇಕಿರುವುದು ಗುರುಗಳ ಪಾದುಕೆ ತಾನೆ, ತಗೊಳ್ಳಿ ಎನ್ನುತ್ತಾ ತನ್ನ ಚೀಲದಿಂದ ಪಾದುಕೆಗಳನ್ನು ತೆಗೆದುಕೊಟ್ಟಳು. ಆ ಭಕ್ತರು ಅದನ್ನು ಆನಂದದಿಂದ ತಲೆಯ ಮೇಲಿರಿಸಿಕೊಂಡರು. ಆಗ ಆ ಮುದುಕಿಯು ಬಾಯಾರಿಕೆ, ಒಂದು ಲೋಟ ನೀರು ಕೊಡಪ್ಪ ಎಂದಳು. ನೀರು ತರಲು ಒಳಗೆ ಹೋಗಿ ನೀರಿನ ಲೋಟದೊಂದಿಗೆ ಹೊರಗೆ ಬಂದು ನೋಡಿದರೆ ಮುದುಕಿಯೂ ಇಲ್ಲ, ಯಾರೂ ಇಲ್ಲ. ಈ ಗುರುಭಕ್ತರಿಗೆ ಪರಮಾಶ್ಚರ್ಯವಾಯಿತು. ಅವರ ಮನಸ್ಸಿಗೆ ಏನೋ ಹೊಳೆದಂತಾಗಿ ಈ ರಹಸ್ಯವನ್ನು ಭೇದಿಸಲೇಬೇಕೆಂಬ ಮನೋಭಾವ ಉಂಟಾಯಿತು. ಕೂಡಲೇ ತಮ್ಮ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಮನೆಯ ಸುತ್ತಮುತ್ತಲಿನ ಬೀದಿಗಳಲ್ಲೆಲ್ಲ ವಿಚಾರಿಸಿ ನೋಡಿದರು. ಯಾರನ್ನೂ ಕೇಳಿದರೂ ಅಂತಹ ಮುದುಕಿಯನ್ನು ನಾವು ನೋಡಲೇ ಇಲ್ಲ ಎಂಬ ಉತ್ತರ ಬಂದಿತು. ಬರಿಗಾಲಿನಲ್ಲಿ ಬಂದ ಮುದುಕಿ ಅಷ್ಟು ಬೇಗ ಎಲ್ಲಿ ಹೋಗಲು ಸಾಧ್ಯ? ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಇವರು ಮನೆಗೆ ವಾಪಸಾದರು. ಕುರ್ಚಿಯಲ್ಲಿ ಕುಳಿತು ಆಲೋಚಿಸಿದರು. ಇದು ಗುರುವಿನ ಲೀಲೆಯೇ ಹೊರತು ಬೇರೇನೂ ಅಲ್ಲ ಎಂಬುದು ಅವರಿಗೆ ಅರಿವಾಯಿತು. ಗುರುತತ್ವವು ಆದಿ ಅಂತ್ಯಗಳನ್ನು ಮೀರಿದ ಸತ್ಯ. ನಾವು ಗುರುತತ್ವಕ್ಕೆ ಶರಣಾದಾಗ ತತ್ವವು ಯಾವುದೇ ರೂಪಧಾರಣೆ ಮಾಡಿಯಾದರೂ ನಮ್ಮ ಬಳಿಗೆ ಬರುತ್ತದೆ. ನಮ್ಮ ಮನದ ಇಂಗಿತವನ್ನು ಅರಿತು ನಮ್ಮ ಸದಿಚ್ಛೆಯನ್ನು ಈಡೇರಿಸುತ್ತದೆ. ಅಂತಹ ಅನಂತ ಚೈತನ್ಯದ ಮೂರ್ತ ರೂಪವೇ ನಮ್ಮ ಅವಧೂತ ಗುರುವರ್ಯರು. ನೋಡಪ್ಪ ನಾಗಶರ್ಮ, ದೇಹವು ಮಹಾತ್ಮರಿಗೆ ಒಂದು ನಿಮಿತ್ತ. ಅವರ ಆತ್ಮ ಚೈತನ್ಯವು ಅದ್ಭುತ ಶಕ್ತಿ ಸಂಪನ್ನವಾಗಿರುತ್ತದೆ. ಅದು ಸಜ್ಜನರ ನೆರವಿಗೆ ಕಾಲಾತೀತವಾಗಿ ಧಾವಿಸುತ್ತದೆ. ಈ ತತ್ವವನ್ನು ನಾವು ಮರೆಯಬಾರದು ಎಂದು ಹೇಳಿದ ಶಂಕರ ಕೃಪಾನಂದ ಸ್ವಾಮೀಜಿ ಎರಡೂ ಎತ್ತುಗಳ ಬೆನ್ನು ತಟ್ಟಿ ಗಾಡಿಯ ಚಲನೆಯ ವೇಗವನ್ನು ಚುರುಕುಗೊಳಿಸಿದರು ಎಂಬಲ್ಲಿಗೆ 49ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.